Hello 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 hello.
ಮಾಡಿ ಕುಂತಾನ ಬೇಡಿ ಕೇಳ್ರಿ ಬೆಲಬನ.
ಹೌದು. ಹೌದು ಹೌದು.
ಹಠ ಮಾಡಿ ಕುಂತಾನ ಬೇಡಿ ಕೇಳ್ರಿ ಬಿಲಬನ. ಬಟ್ಟ ಹಿಡದು ಅಕ್ಕನ ಕಾಡ್ಯಾನ ಪುಟ್ಟ ಬೀರಣ್ಣ ಶಟಗೊಂಡನ ಬೀರಣ್ಣ ಶಟಗೊಂಡನ ಶಟಗೊಂಡನ ಬೀರಣ್ಣ ಶಟಗೊಂಡನ.
ಹಠ ಮಾಡಿ
ಹಠ ಮಾಡಿ ಕುಂತಾನ ಬೇಡಿ
ಕೇಳ್ರೆ ಬೆಲ್ಲಬಣ. ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲ್ಲಬಣ. ಬಟ್ಟ ಹಿಡದ ಅಕ್ಕನ ಕಾಡ್ಯದ ಪೊಟ್ಟ ಬೀರಣ. ಶಟಗೊಂಡಾನ ಬೀರಣ ಶಟಗೊಂಡಾನ ಶಟಗೊಂಡಾನ ಬೀರಣ ಶಟಗೊಂಡಾನ.
ಏ ಹಠ ಮಾಡಿ ಕುಂತಾನ ಬೇಡಿ ಕೇಳ್ರಿ ಬಿಲಬನ. ಹಠ ಮಾಡಿ ಕುಂತಾನ ಬೇಡಿ ಕೇಳ್ರಿ ಬಿಲಬನ. ಬಟ್ಟ ಹಿಡದು ಅಕ್ಕನ ಕಾಡ್ಯಾನ ಪುಟ್ಟ ಬೀರಣ್ಣ ಶಟಗೊಂಡನ ಬೀರಣ್ಣ ಶಟಗೊಂಡನ ಶಟಗೊಂಡನ ಬೀರಣ್ಣ ಶಟಗೊಂಡನ.
ಏ ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲ್ಲಬಣ. ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲ್ಲಬಣ. ಬಟ್ಟ ಹಿಡದ ಅಕ್ಕನ ಕಡೆದ ಪೊಟ್ಟ ಬೇರಣ. ಶಟಗೊಂಡಾನ ಬೇರಣ ಶಟಗೊಂಡಾನ ಶಟಗೊಂಡಾನ ಬೇರಣ ಶಟಗೊಂಡಾನ.
ಏ ಅಕ್ಕ ಮಾಯವ್ವ ಚಕ್ಕ ತಮಗ ಹೇಳಳು ಸಮಾಧಾನ.
ಬ್ಯಾಡು ತಮ್ಮ ಆಡೋ ಸುಮ್ಮ ನೀ ಬಲು ಜಾಣ. ಏ ಬ್ಯಾಡು ತಮ್ಮ ಆಡೋ ಸುಮ್ಮ ನೀ ಬಲು ಜಾಣ. ಏ ಗದ್ದ ತುಟಿ ಗದ್ದ ತುಟಿ ಹಿಡದ ಮುದ್ದ ಮಾಡ್ಯಾಳ ತಮ್ಮನ.
ಏ ಹೌದೌದು.
ಗದ್ದ ತುಟಿ ಹಿಡದ ಮುದ್ದ ಮಾಡ್ಯಾಳ ತಮ್ಮನ. ನನ್ನ ಮಾತ ಕೇಳೋ ಕಾಡ ಬ್ಯಾಡು ಸುಮ್ಮನ. ನನ್ನ ಮಾತ ಕೇಳೋ ಕಾಡ ಬ್ಯಾಡು ಸುಮ್ಮನ.
ಏ ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ, ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ, ಪಟ್ಟ ಹಿಡದ ಅಕ್ಕನ ಕಾಡಿದ ಪೊಟ್ಟ ಬೇರಣ, ಶಟಗೊಂಡಾನ ಬೇರಣ ಶಟಗೊಂಡಾನ, ಶಟಗೊಂಡಾನ ಬೇರಣ ಶಟಗೊಂಡಾನ.
ಏ ಅಕ್ಕ ಮಾಯವ ಚಕ್ಕ ತಮಗ ಹೇಳಳ ಸಮಾಧಾನ. ಬ್ಯಾಡು ತಮ್ಮ ಆಡೋ ಸುಮ ನೀ ಬಲು ಜಾಣ. ಏ ಬ್ಯಾಡು ತಮ್ಮ ಆಡೋ ಸುಮ ನೀ ಬಲು ಜಾಣ. ಏ ಗದ್ದ ತುಟಿ ಗದ್ದ ತುಟಿ ಹಿಡದ ಮುದ್ದ ಮಾಡ್ಯಾಳ ತಮ್ಮನ.
ಏ
ಗದ್ದ ತುಟಿ ಹಿಡದ ಮುದ್ದ ಮಾಡ್ಯಾಳ ತಮ್ಮನ. ನನ್ನ ಮಾತ ಕೇಳೋ ಕಾಡ ಬ್ಯಾಡು ಸುಮ್ಮನ. ನನ್ನ ಮಾತ ಕೇಳೋ ಕಾಡ ಬ್ಯಾಡು ಸುಮ್ಮನ.
ಏ ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ, ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ, ಪೊಟ್ಟ ಹಿಡದ ಅಕ್ಕನ ಕಾಡಿದ ಪೊಟ್ಟ ಬೇರಣ, ಶಟಗೊಂಡಾನ ಬೇರಣ ಶಟಗೊಂಡಾನ, ಶಟಗೊಂಡಾನ ಬೇರಣ ಶಟಗೊಂಡಾನ.
ಏ ನಿನ್ನ ಸಲುವಾಗಿ ಬೀರು ಬಾಳ ಕಷ್ಟಪಟ್ಟನ. ನಿನ್ನ ಮ್ಯಾಲ ತಮ್ಮ ಬಾಳ ಕನಸ ಕಟ್ಟಿನ. ಏ ನಿನ್ನ ಮ್ಯಾಲ ತಮ್ಮ ಬಾಳ ಕನಸ ಕಟ್ಟಿನ. ಏ ನಿನಗಾಗಿ ನಿನಗಾಗಿ ಆಸೆ ರೋಷ ಎಲ್ಲ ಬಿಟ್ಟಿನ.
ಏ
ನಿನಗಾಗಿ ಆಸೆ ರೋಷ ಎಲ್ಲ ಬಿಟ್ಟಿನ. ಏನೇ ಬೇಡಿದ್ರು ಇಲ್ಲ ಅನ್ನದೆ ತಂದು ಕೊಟ್ಟಿನ. ಏನೇ ಬೇಡಿದ್ರು ಇಲ್ಲ ಅನ್ನದೆ ತಂದು ಕೊಟ್ಟಿನ.
ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಪಟ್ಟ ಹಿಡದ ಅಕ್ಕನ ಕಾಡನ ಪೊಟ್ಟ ಬೇರಣ. ಶಟಗೊಂಡಾನ ಬೇರಣ ಶಟಗೊಂಡಾನ. ಶಟಗೊಂಡಾನ ಬೇರಣ ಶಟಗೊಂಡಾನ.
ಏ ನಿನ್ನ ಸಲುವಾಗಿ ಬೀರು ಬಾಳ ಕಷ್ಟಪಟ್ಟನ. ನಿನ್ನ ಮ್ಯಾಲ ತಮ್ಮ ಬಾಳ ಕನಸ ಕಟ್ಟಿನ. ಏ ನಿನ್ನ ಮ್ಯಾಲ ತಮ್ಮ ಬಾಳ ಕನಸ ಕಟ್ಟಿನ. ಏ ನಿನಗಾಗಿ ನಿನಗಾಗಿ ಆಸೆ ರೋಷ ಎಲ್ಲ ಬಿಟ್ಟಿನ. ನಿನಗಾಗಿ ಆಸೆ ರೋಷ ಎಲ್ಲ ಬಿಟ್ಟಿನ. ಏನೇ ಬೇಡಿದ್ರು ಇಲ್ಲ ಅನ್ನದೆ ತಂದು ಕೊಟ್ಟಿನ. ಏನೇ ಬೇಡಿದ್ರು ಇಲ್ಲ ಅನ್ನದೆ ತಂದು ಕೊಟ್ಟಿನ.
ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಪಟ್ಟ ಹಿಡದ ಅಕ್ಕನ ಕಾಡನ ಪೊಟ್ಟ ಬೇರಣ. ಶಟಗೊಂಡಾನ ಬೇರಣ ಶಟಗೊಂಡಾನ. ಶಟಗೊಂಡಾನ ಬೇರಣ ಶಟಗೊಂಡಾನ.
ಏ ನಿನ್ನ ಸಲುವಾಗಿ ಅಕ್ಕ ತಂಗಿಯರಿಗೆ ಹತ್ಯದ ಕದನ. ಏನಂತ ತಿಳಿಸಿ ನಾನು ಹೇಳಲಿ ಅದನ್ನ? ಏ ಏನಂತ ತಿಳಿಸಿ ನಾನು ಹೇಳಲಿ ಅದನ್ನ? ಏ ಪುಟ್ಟ ಕಂದ, ಪುಟ್ಟ ಕಂದ ತಿಳಿವಲ್ಲ ನಿನಗ ನನ್ನ ರೋದನ. ಪುಟ್ಟ ಕಂದ ತಿಳಿವಲ್ಲ ನಿನಗ ನನ್ನ ರೋದನ. ಹ್ಯಾಂಗ ಹೇಳಲಿ ನಾ ನನ್ನ ಮನದ ರೋದನ? ಹ್ಯಾಂಗ ಹೇಳಲಿ ನಾ ನನ್ನ ಮನದ ಯೋಜನ?
ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಪಟ್ಟ ಹಿಡದ ಅಕ್ಕನ ಕಾಡನ ಪೊಟ್ಟ ಬೇರಣ. ಶಟಗೊಂಡಾನ ಬೇರಣ ಶಟಗೊಂಡಾನ. ಶಟಗೊಂಡಾನ ಬೇರಣ ಶಟಗೊಂಡಾನ.
ಏ ನಿನ್ನ ಸಲುವಾಗಿ ಅಕ್ಕ ತಂಗಿಯರಿಗೆ ಹತ್ಯದ ಕದನ. ಹ್ಯಾಂಗಂತ ತಿಳಿಸಿ ನಾನು ಹೇಳಲಿ ಅದನ್ನ?
ಏ ಹೆಂಗಂತ ತಿಳಿಸಿ ನಾನು ಹೇಳಲಿ ಅದನ್ನ. ಏ ಪುಟ್ಟ ಕಂದ, ಏ ಪುಟ್ಟ ಕಂದ ತಿಳಿವಲ್ದ ನಿನಗ ನನ್ನ ರೋದನ. ಪುಟ್ಟ ಕಂದ ತಿಳಿವಲ್ದ ನಿನಗ ನನ್ನ ರೋದನ. ಹಂಗಂತ ಹೇಳಲಿ ನನ್ನ ಮನದ ಯೋಜನ. ಹಂಗಂತ ಹೇಳಲಿ ನನ್ನ ಮನದ ಯೋಜನ.
ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಪಟ್ಟ ಹಿಡದ ಅಕ್ಕನ ಕಾಡಿದ ಪೊಟ್ಟ ಬೀರಣ. ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.
ಏ ಎಷ್ಟು ಹೇಳಿದ್ರ ಒಟ್ಟ ಕೇಳದೆ ಊಟ ಬಿಟ್ಟನ. ತಿನಕ್ಕೊಂದು ತರಕಾಡಿ ಕಾಟ ಕೊಟ್ಟನ. ಏ ದಿನಕ್ಕೊಂದು ತರಕಾಡಿ ಕಾಟ ಕೊಟ್ಟನ. ಏ ಮಾಯವ್ವ ಅಂತಾಳ, ಏ ಮಾಯವ್ವ ಅಂತಾಳ, ಏ ಮಾಯವ್ವ ಅಂತಾಳ ನಿನ್ನ ಮ್ಯಾಲ ತಮ್ಮ ಇಟ್ಟಿನಿ ಪ್ರಾಣ. ಮಾಯವ್ವ ಅಂತಾಳ ನಿನ್ನ ಮ್ಯಾಲ ತಮ್ಮ ಇಟ್ಟಿನಿ ನಿನಗೇನಾದರ ನನಗ ಇಲ್ಲ ತಡ್ಕೊಳ್ಳು ತ್ರಾಣ.
ಪ್ರಾಣ.
ನಿನಗೇನಾದರ ನನಗ ಇಲ್ಲ ತಡ್ಕೊಳ್ಳು ತ್ರಾಣ.
ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಪಟ್ಟ ಹಿಡದ ಅಕ್ಕನ ಕಾಡಿದ ಪೊಟ್ಟ ಬೀರಣ. ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.
ಏ ಎಷ್ಟು ಹೇಳಿದ್ರ ಒಟ್ಟ ಕೇಳದೆ ಊಟ ಬಿಟ್ಟನ. ತಿನಕ್ಕೊಂದು ತರಕಾಡಿ ಕಾಟ ಕೊಟ್ಟನ. ಏ ದಿನಕ್ಕೊಂದು ತರಕಾಡಿ ಕಾಟ ಕೊಟ್ಟನ. ಏ ಮಾಯವ್ವ ಅಂತಾಳ, ಮಾಯವ್ವ ಅಂತಾಳ ನಿನ್ನ ಮ್ಯಾಲ ತಮ್ಮ ಇಟ್ಟೇನಿ ಪ್ರಾಣ. ಮಾಯವ್ವ ಅಂತಾಳ ನಿನ್ನ ಮ್ಯಾಲ ತಮ್ಮ ಇಟ್ಟೇನಿ ಪ್ರಾಣ. ನಿನಗೇನಾದ್ರ ನನಗ ಇಲ್ಲ ತಡ್ಕೊಳ್ಳು ತ್ರಾಣ. ನಿನಗೇನಾದ್ರ ನನಗ ಇಲ್ಲ ತಡ್ಕೊಳ್ಳು ತ್ರಾಣ.
ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಪೊಟ್ಟ ಹಿಡದ ಅಕ್ಕನ ಕಾಡಿದ ಪೊಟ್ಟ ಬೀರಣ. ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.
ಏ ತಂದ ಕೊಡ್ತೀನಿ ಊಟ ಮೊದಲ ಮಾಡಪ್ಪ ನೀನ. ನಿನ್ನ ಕೇಳ್ತ ನನ್ನ ಕಂದ ಹೆಚ್ಚದು ಏನ.
ಹೆಚ್ಚೆಂದು ಏನ?
ಏ ನಿನಕ್ಕಿಂತ ನನ್ನ ಕಂದ ಹೆಚ್ಚದ ಏನ? ಏ ಎಷ್ಟೇ ಕಷ್ಟ, ಏ ಎಷ್ಟೇ ಕಷ್ಟ ಬಂದರ ಮಾಡಿಸಿ ಕೊಡ್ತೀನಿ ಬಿಲ್ಬಾಣ. ಎಷ್ಟೇ ಕಷ್ಟ ಬಂದರ ಮಾಡಿಸಿ ಕೊಡ್ತೀನಿ ಬಿಲ್ಬಾಣ. ನೀ ಖುಷಿಯಾಗಿದ್ದರ ನಾನು ಖುಷಿ ಪಡ್ತೀನ, ನೀ ಚಂದಾಗ ಇದ್ದರ ನಾನು ಖುಷಿ ಪಡ್ತೀನ.
ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ, ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ. ಪಟ್ಟ ಹಿಡದ ಅಕ್ಕನ ಕಾಡಿನ ಪೊಟ್ಟ ಬೀರಣ, ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.
ರಾಜ ಬೇದಗ ಬಾಣ ತಗೊಂಡು ಹೋದ ತಕ್ಷಣ ಬಾಲ್ಯರ ನೀರಿನ ಕೊಡಕ ಬಾಣ ಬಿಟ್ಟ ತಕ್ಷಣ. ಬಾಲ್ಯರ ನೀರಿನ ಕೊಡಕ ಬಾಣ ಬಿಟ್ಟ ತಕ್ಷಣ. ಏ ಮುಂದಿನ ಸಂದಿಗೆ, ಏ ಮುಂದಿನ ಸಂದಿಗೆ ಬೀರಣ್ಣ ಕೇಳ್ತಾನ ತಾಯಿ ತಂದೆ ಕೂನ. ಮುಂದಿನ ಸಂದಿಗೆ ಬೀರಣ್ಣ ಕೇಳ್ತಾನ ತಾಯಿ ತಂದೆ ಕೂನ. ಗದ್ದಲ ಮಾಡದೆ ಭಕ್ತಿಲಿ ಕೇಳ್ರಿ ನೀವು ಸಮಾಧಾನ. ಗದ್ದಲ ಮಾಡದೆ ಭಕ್ತಿಲಿ ಕೇಳ್ರಿ ನೀವು ಸಮಾಧಾನ.
ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ, ಹಠ ಮಾಡಿ ಕುಂತನ ಬೇಡಿ ಕೇಳ್ರೆ ಬೆಲಬಣ. ಪಟ್ಟ ಹಿಡದ ಅಕ್ಕನ ಕಾಡಿನ ಪೊಟ್ಟ ಬೀರಣ, ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.
ನೋಡ್ತಾ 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 ಏ ನೋಡ್ತಾ ನೋಡ್ತಾ ಆಗಿ ಹೋಯ್ತ ಶಾಣೆ ಪಿರುತಿ. ನೋಡ್ತಾ ನೋಡ್ತಾ ಆಗಿ ಹೋಯ್ತ ಶಾಣೆ ಪಿರುತಿ. ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ. ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಪಸಂದಾಗವಳೆ ಹುಡುಗಿ ಪಸಂದಾಗವಳೆ.
ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ, ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ. ಪಟ್ಟ ಹಿಡದ ಅಕ್ಕನ ಕಾಡಿದ ಪೊಟ್ಟ ಬೀರಣ, ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.
ರೋಡಿ ಒಳಗ ವಾಡ್ಕಿ ಆಯ್ತು ಇಂಗ್ಲೀಷರ ಕೋನ. ಬೇಡಿ ಬಂದವ್ರಿಗೆ ಜಾಡಿಸಿದರು ಬಿಡಿಸರ ಬಂಧನ. ಬೇಡಿ ಬಂದರ ಜಾಡಿಸಿದ್ದರು ಬಿಡಿಸರ ಬಂಧನ. ಚಿರ್ಲಕೊಪ್ಪ ಚೀರ್ಲ ಕೊಪ್ಪ ಬೀರು ಬರ್ದ ಹೊಸ ಹೊಸ ರಚನ. ಚೀರ್ಲ ಕೊಪ್ಪ ಬೀರು ಬರ್ದ ಹೊಸ ಹೊಸ ರಚನ. ಮೈಬಣ್ಣ ಹಾಡಿದ್ರ ಶಾಂತದಿಂದ ನುಡಿದಂಗ ವಚನ.
ಹೌದೌದು.
ಮೈಬಣ್ಣ ಹಾಡಿದ್ರ ಶಾಂತದಿಂದ ನುಡಿದಂಗ ವಚನ.
ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ, ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ, ಪಟ್ಟ ಹಿಡದ ಅಕ್ಕನ ಕಾಡಿನ ಪೊಟ್ಟ ಬೀರಣ, ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.
ರೋಡಿ ಒಳಗ ವಾಡಿಕೆ ಆಯ್ತು ಇಂಗ್ಲೀಷರ ಕೋನ. ಬೇಡಿ ಬಂದವ್ರಿಗೆ ಜಾಡಿಸಿದ್ದರು ಬಿಡಿಸರ ಬಂಧನ. ಏ ಬೇಡಿ ಬಂದವ್ರಿಗೆ ಜಾಡಿಸಿದ್ದರು ಬಿಡಿಸರ ಬಂಧನ. ಏ ಚೀರ್ಲ ಕೊಪ್ಪ, ಚೀರ್ಲ ಕೊಪ್ಪ, ಏ ಚೀರ್ಲ ಕೊಪ್ಪ ಬೀರು ಬರ್ದ ಹೊಸ ಹೊಸ ರಚನ. ಚೀರ್ಲ ಕೊಪ್ಪ ಬೀರು ಬರ್ದ ಹೊಸ ಹೊಸ ರಚನ. ಮೈಬಣ್ಣ ಹಾಡಿದ್ರ ಶಾಂತದಿಂದ ನುಡಿದಂಗ ವಚನ. ಮೈಬಣ್ಣ ಹಾಡಿದ್ರ ಶಾಂತದಿಂದ ನುಡಿದಂಗ ವಚನ.
ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ, ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ, ಪಟ್ಟ ಹಿಡದ ಅಕ್ಕನ ಕಾಡಿನ ಪೊಟ್ಟ ಬೀರಣ, ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.
ಓ ಏ ನೋಡ್ತಾ ನೋಡ್ತಾ, ಏ ನೋಡ್ತಾ ನೋಡ್ತಾ ಆಗಿ ಹೊತ್ತ ಶಾಣೆ ಪಿರುತಿ. ನೋಡ್ತಾ ನೋಡ್ತಾ ಆಗಿ ಹೊತ್ತ ಶಾಣೆ ಪಿರುತಿ. ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ. ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಪಸಂದಾಗವಳೆ ಹುಡುಗಿ ಪಸಂದಾಗವಳೆ.
ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ, ಹಠ ಮಾಡಿ ಕೊಂತನ ಬೇಡಿ ಕೇಳ್ರೆ ಬೆಲಬಣ, ಪಟ್ಟ ಹಿಡದ ಅಕ್ಕನ ಕಾಡಿನ ಪೊಟ್ಟ ಬೀರಣ, ಶಟಗೊಂಡಾನ ಬೀರಣ ಶಟಗೊಂಡಾನ, ಶಟಗೊಂಡಾನ ಬೀರಣ ಶಟಗೊಂಡಾನ.